ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆ ನಿಮ್ಮ ಜ್ಞಾನ ಬೆಳಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಣ ಮರದ ಗಿಳಿ ಪಾಠದ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಉತ್ತರ ಸೆಕೆಂಡ್ ಲೈನಲ್ಲಿದೆ, ಫಸ್ಟ್ ಪ್ಯಾರಾಗ್ರಾಫ್. ಬೇಡನು ಪ್ರಾಣಿಗಳನ್ನು ಕೊಲ್ಲಲು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಪ್ರಶ್ನೆ 2: ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? ಉತ್ತರ 2, ಫಸ್ಟ್ ಪ್ಯಾರಾಗ್ರಾಫಲ್ಲಿ 5ನೇ ಲೈನಲ್ಲಿದೆ. ಜಿಂಕೆ ಹಾರಿ ತಪ್ಪಿಸಿಕೊಂಡಿದ್ದರಿಂದ ವಿಷದ ಬಾಣವು ಮರಕ್ಕೆ ತಗುಲಿತು. ಪ್ರಶ್ನೆ 3: ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದಾದ ಪರಿಣಾಮವೇನು? ಉತ್ತರ 3: ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಪ್ರಶ್ನೆ 4: ಇಂದ್ರನಿಗೆ ಗಿಳಿಯನ್ನು ಕಂಡು ಆಶ್ಚರ್ಯವಾದದ್ದು ಏಕೆ? ಉತ್ತರ ಇದು ಸೆಕೆಂಡ್ ಪೇಜ್ ಸೆಕೆಂಡ್ ಪ್ಯಾರಾಗ್ರಾಫಲ್ಲಿದೆ. ಗಿಳಿಯ ತತ್ವನಿಷ್ಠೆಯನ್ನು ಇಂದ್ರನು ಮೆಚ್ಚಿಕೊಂಡನು. ಪ್ರಶ್ನೆ 6: ಇಂದ್ರನು ತನಗಾದ ಸಂತೋಷವನ್ನು ಯಾವ ರೀತಿ ಪ್ರಕಟಿಸಿದನು? ಉತ್ತರ: ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದು ಇಂದ್ರನು ತನಗಾದ ಸಂತೋಷವನ್ನು ಪ್ರಕಟಿಸಿದನು. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಮರವನ್ನು ಬಿಟ್ಟು ಹೋಗದೇ ಇರಲು ಗಿಳಿಯು ನೀಡಿದ ಸಮರ್ಥನೆ ಏನು? ಉತ್ತರ 1, ಫಸ್ಟ್ ಪೇಜ್ ಸೆಕೆಂಡ್ ಪ್ಯಾರಾ. ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ತನ್ನ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ಆದರೆ ಈಗ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ಹಾಗೆಂದು ಈ ಸ್ಥಿತಿಯಲ್ಲಿ ನಾನು ಅದನ್ನು ಕೈಬಿಟ್ಟು ಬೇರೆ ಕಡೆ ಹೋಗಿ ಆ ಮರಕ್ಕೆ ಕೃತಜ್ಞನಾಗಲೇ ಎಂದು ಗಿಳಿಯು ಸಮರ್ಥನೆ ನೀಡಿತು. ಪ್ರಶ್ನೆ 2: ಸಾಮಾನ್ಯವಾದ ಲೋಕವರ್ತನೆ ಯಾವುದು?
ಉತ್ತರ: ಬೆಲ್ಲ ಸಕ್ಕರೆಗೆ ಇರುವೆ ಮುತ್ತಿದ ಹಾಗೆ ಸುಖ, ಸಂಪತ್ತು, ಅಧಿಕಾರ, ಶ್ರೀಮಂತಿಕೆ ಇದ್ದಾಗ ಮಾತ್ರ ಎಲ್ಲರೂ ಜೊತೆಗೆ ಇರುತ್ತಾರೆ. ಅದೇ ಬಡತನ, ಕಷ್ಟ, ನೋವು ಇದ್ದಾಗ ಯಾರೂ ಜೊತೆಗೆ ಇರದೆ ಹಿಂದೆ ಸರಿಯುತ್ತಾರೆ. ಇದೇ ಸಾಮಾನ್ಯವಾದ ಲೋಕವರ್ತನೆ. ಪ್ರಶ್ನೆ 3: ಗಿಳಿಯು ಇಂದ್ರನನ್ನು ಯಾವ ವರ ಕೇಳಿತು? ಉತ್ತರ: ಗಿಳಿಯು ಇಂದ್ರನನ್ನು, ಸೆಕೆಂಡ್ ಪೇಜ್ ಕೊನೆಯ ಪ್ಯಾರ, ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ, ಫಲಪುಷ್ಪ ಭಾರದಿಂದ ಬೀಗುವ, ನೆರಳು ಕೊಡುವ ವರವನ್ನು ದಯಪಾಲಿಸು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ ಎಂದು ವರ ಕೇಳಿತು. ಈಗ ನೆಕ್ಸ್ಟ್ ಮೀನ್ ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಗಿಳಿಯು ಪರಹಿತಾಕಾಂಕ್ಷಿ ಎನಿಸಿಕೊಂಡದ್ದು ಹೇಗೆ? ಉತ್ತರ: ಬಹಳ ವರ್ಷಗಳಿಂದ ಗಿಳಿಯು ಒಂದು ಮರದಲ್ಲಿ ವಾಸವಾಗಿತ್ತು. ಒಂದು ದಿನ ಬೇಟೆಗಾರನೊಬ್ಬ ಬೇಟೆಯಾಡುವ ಸಂದರ್ಭದಲ್ಲಿ ವಿಷ ಸವರಿದ ಬಾಣ ಜಿಂಕೆಗೆ ತಗಲುವ ಬದಲು ಮರಕ್ಕೆ ತಗುಲಿ ಆ ಮರವು ಒಣಗಿ ನಿಂತಿತು. ಅದರ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಇಂತಹ ಸಂದರ್ಭದಲ್ಲೂ ಗಿಳಿಯು ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವನು ಕಷ್ಟದ ಗಳಿಗೆಯಲ್ಲಿ ಕೂಡ ಜೊತೆಗೇ ಇದ್ದು ಉಪಕಾರ ಸ್ಮರಣೆ ಮಾಡುತ್ತೇನೆ, ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸುತ್ತೇನೆ ಎಂದು ಹೇಳಿತು. ಇದರ ತತ್ವನಿಷ್ಠೆಯನ್ನು ಮೆಚ್ಚಿಕೊಂಡ ಇಂದ್ರದೇವ ಏನಾದರೂ ವರವನ್ನು ಕೇಳು ಎಂದು ಗಿಳಿಗೆ ಕೇಳಿದಾಗ ಗಿಳಿಯು ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ, ಫಲಪುಷ್ಪಗಳಿಂದ ಬೀಗುವ ವರವನ್ನು ಕೊಡು ಎಂದು ಕೇಳಿತು. ಆದ್ದರಿಂದಲೇ ಗಿಳಿಯು ಪರಹಿತಾಕಾಂಕ್ಷಿ ಎನಿಸಿಕೊಂಡಿದೆ. ಪ್ರಶ್ನೆ 2: ಗಿಳಿಯ ವರ್ತನೆಯಿಂದ ಮಾನವರಾದ ನಾವು ಕಲಿಯಬೇಕಾದ ಗುಣಗಳೇನು? ಹಲವು ವರ್ಷಗಳಿಂದ ಜೊತೆಗಿದ್ದು ಅವರ ಸಹಕಾರ, ಸಂತೋಷ, ನೆರವು ಪಡೆದು ಈಗ ಅವರಿಗೆ ಬಡತನ, ಕಷ್ಟಕಾಲ ಬಂದಿದೆ ಎಂದು ಕೈಬಿಟ್ಟು ಹೋಗಿ ಅವರಿಗೆ ಕೃತಘ್ನನಾಗುವ ಬದಲು ದುರ್ಬರ ಗಳಿಗೆಯಲ್ಲಿ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು. ಅವರಿಗೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು. ಪರಹಿತಾಕಾಂಕ್ಷಿಯಾಗಿರಬೇಕು, ಸ್ವಾರ್ಥಿಯಾಗಿರಬಾರದು ಎನ್ನುವ ಗುಣಗಳನ್ನು ಮಾನವನು ಗಿಳಿಯಿಂದ ಕಲಿಯಬೇಕು. ನೆಕ್ಸ್ಟ್ ಮೇನ್ ಸಂದರ್ಭದೊಂದಿಗೆ ವಿವರಿಸಿ. ಇದರಲ್ಲಿ ಫಸ್ಟ್ ಒನ್, ಇಂಥ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ?
ಉತ್ತರ: ಈ ವಾಕ್ಯವನ್ನು ಅ.ರಾ. ಮಿತ್ರ ಅವರು ಬರೆದ ಒಣ ಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಪ್ರಶ್ನೆಯನ್ನು ಇಂದ್ರದೇವ ಗಿಳಿಗೆ ಕೇಳಿದನು. ಸಂದರ್ಭ: ಫಸ್ಟ್ ಪೇಜಲ್ಲಿ ಫಸ್ಟ್ ಪ್ಯಾರಾಗ್ರಾಫ್, ಫಸ್ಟ್ ಲೈನಲ್ಲಿ ಆ ಬಾಣವು ಅಂತಿದೆಯಲ್ಲ, ಅಲ್ಲಿ ಬೇಟೆಗಾರನ ಬಾಣವು ಒಂದು ಮರಕ್ಕೆ ತಾಕಿತು. ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಅದರ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡುತ್ತಿತ್ತು. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಅಲ್ಲಿ ಸಂಚರಿಸುತ್ತಿದ್ದ ಇಂದ್ರದೇವನಿಗೆ ಆಶ್ಚರ್ಯವಾಗಿ ಈ ಮೇಲಿನ ಪ್ರಶ್ನೆಯನ್ನು ಕೇಳಿದನು. ಸೆಕೆಂಡ್ ಒನ್, ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ. ಈ ವಾಕ್ಯವನ್ನು ಅ.ರಾ. ಮಿತ್ರ ಅವರು ಬರೆದ ಒಣ ಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಇಂದ್ರದೇವ ಗಿಳಿಗೆ ಹೇಳಿದನು. ಸಂದರ್ಭ: ಸೆಕೆಂಡ್ ಪೇಜ್, ಸೆಕೆಂಡ್ ಪ್ಯಾರಾಗ್ರಾಫ್. ಇಂದ್ರನು ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಚಿಕೊಂಡ. ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು ಎಂದುಕೊಂಡ. ಹೀಗೆ ಪರಹಿತಾಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿ ಅದರ ಶ್ರದ್ಧೆಯನ್ನು ಮೆಚ್ಚಿ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಥರ್ಡ್ ಒನ್, ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. ಈ ವಾಕ್ಯವನ್ನು ಅ.ರಾ. ಮಿತ್ರ ಅವರು ಬರೆದ ಒಣ ಮರದ ಗಿಳಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಗಿಳಿಯು ಇಂದ್ರದೇವನಿಗೆ ಹೇಳಿತು. ಸಂದರ್ಭ: second page, second and third paragraph. Indradeva ಗಿಳಿಯ ಶ್ರದ್ಧೆಯನ್ನು ಮೆಚ್ಚಿ ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದಾಗ ಗಿಳಿಯು, ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ, ಫಲಪುಷ್ಪ ಭಾರದಿಂದ ಬೀಗುವ ನೆರಳನ್ನು ಕೊಡುವ ವರವನ್ನು ದಯಪಾಲಿಸು ಎಂದು ಮರದ ಅವಸ್ಥೆಯನ್ನು ನೋಡಿ ಈ ಮೇಲಿನ ಮಾತನ್ನು ಹೇಳಿತು. ನೆಕ್ಸ್ಟ್ ಮೇನ್ ಭಾಷಾಭ್ಯಾಸ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಇಲ್ಲಿ ಮೊದಲು ಎರಡು ಪದಗಳಿಗೆ ಏನು ಸಂಬಂಧ ಇದೆ ಅನ್ನೋದನ್ನು ತಿಳ್ಕೊಂಡು ನೆಕ್ಸ್ಟು ಮೂರನೇ ಪದಕ್ಕೆ ಮತ್ತು ಯಾವ ಸಂಬಂಧ ಇದೆ ಅಂತ ತಿಳ್ಕೊಂಡು ನಾವು ಆನ್ಸರ್ ಮಾಡಬೇಕಾಗತ್ತೆ. ಇಲ್ಲಿ ವಿರುದ್ಧ ಪದನ, ಸಂಧಿನ, ಸಮಾಸನ, ಅಥವಾ ರೂಢನಾಮ, ಅಂಕಿತನಾಮ ಯಾವುದು ಅನ್ನೋದನ್ನು ನೋಡಿ ನಾವು ಮಾಡಬೇಕು. ಫಸ್ಟ್ ಒನ್, ಆಶ್ರಯ ಆಸರೆ, ವರ್ಣ ಬಣ್ಣ, ಇದು ತತ್ಸಮ ತದ್ಭವಗಳು. ಸೆಕೆಂಡ್ ಒನ್, ಉಪಕಾರ ಅಪಕಾರ, ಅದೃಷ್ಟ ದುರಾದೃಷ್ಟ, ಇವೇನು ವಿರುದ್ಧ ಪದಗಳು. ಗುರಿಯಾಗು ಆಗಮ ಸಂಧಿ, ಪರಹಿತಾಕಾಂಕ್ಷಿ ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್ ಒನ್, ಫೋರ್ತ್ ಒನ್, ಜಿಂಕೆ ಅನ್ನೋದು ರೂಢನಾಮ, ಇಂದ್ರ ಅಂಕಿತನಾಮ. ಜಿಂಕೆ ಎನ್ನುವಂಥದ್ದು ರೂಢನಾಮ, ರೂಢಿಯಿಂದ ಬಂದಿರತಕ್ಕಂಥ ಹೆಸರು. ಇಂದ್ರ ಎನ್ನುವಂಥದ್ದು ಅಂಕಿತನಾಮ, ಅಂದರೆ ಇಟ್ಟ ಹೆಸರು. ಕೃತಜ್ಞತೆ ಉಪಕಾರ ಸ್ಮರಣೆ. ಕೃತಜ್ಞತೆ ಅಂದ್ರೇನು? ಉಪಕಾರ ಸ್ಮರಣೆ ಇಲ್ಲದಿರುವುದು, ಅಂದರೆ ಇಲ್ಲಿ ಪದಗಳ ಅರ್ಥ ಇದೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಫಸ್ಟ್ ಒನ್, ಬೆನ್ನಟ್ಟು. ಬೆನ್ನಟ್ಟು, ಬೆನ್ನು ಪ್ಲಸ್ ಅಟ್ಟು, ಬೆನ್ನಟ್ಟು ಲೋಪಸಂಧಿ. ಇಲ್ಲಿ ಬೆನ್ನು ಎನ್ನುವಂಥದ್ದು ಪೂರ್ವಪದ, ಅಟ್ಟು ಎನ್ನುವಂಥದ್ದು ಉತ್ತರ ಪದ. ಲೋಪಸಂಧಿಯ ನಿಯಮ ಏನು ಅಂದರೆ ಪೂರ್ವಪದದ ಕೊನೆಯ ಅಕ್ಷರ ಏನಾಗುತ್ತೆ? ಲೋಪ ಆಗುತ್ತೆ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಕೊನೆಯ ಅಕ್ಷರ ಲೋಪ ಆದರೆ ಏನಂತ ಹೇಳ್ತಾ ಇದ್ವಿ ನಾವು? ಅದನ್ನು ಲೋಪಸಂಧಿ ಅಂತ ಕರಿತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲಿ ಏನಿಲ್ಲಿ ಬೆನ್ನು, ಹೂ ಎನ್ನುವಂಥದ್ದು ಪೂರ್ವಪದದ ಕೊನೆಯ ಅಕ್ಷರ ಲೋಪ ಆಗುತ್ತೆ, ಆದ್ದರಿಂದ ಇದು ಲೋಪಸಂಧಿ. ಎರಡನೇದು ಬಾಣವನ್ನು, ಬಾಣ ಪ್ಲಸ್ ಅನ್ನು, ವಕಾರಾಗಮ ಸಂಧಿ. ಆಗಮ ಅಂದ್ರೇನು? ಹೊಸದಾಗಿ ಬರೋದು ಅಂತ. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಅದ ಬದಲಾಗಿ ಏನಿಲ್ಲಿ ವಕಾರ ಆಗಮ ಆಗ್ತಾ ಇದೆ. ಆಗಮ ಸಂಧಿಯಲ್ಲಿ ಎರಡು ಪ್ರಕಾರ, ಒಂದು ವಕಾರಾಗಮ, ಇನ್ನೊಂದು ಯಕಾರಾಗಮ. ಇಲ್ಲಿ ವ ಎನ್ನುವಂಥ ಅಕ್ಷರ ಹೊಸದಾಗಿ ಬಂದು ಸೇರ್ಕೊಳ್ತಾ ಇದೆ, ಹಾಗಾಗಿ ಇದು ವಕಾರಾಗಮ ಸಂಧಿ. ನೆಕ್ಸ್ಟ್ ಎಕ್ಸಾಂಪಲ್, ಕಾಶಿಯಲ್ಲಿ, ಕಾಶಿ ಪ್ಲಸ್ ಅಲ್ಲಿ, ಇದು ಏನಾಗುತ್ತೆ? ಯಕಾರಾಗಮ ಸಂಧಿ. ಇಲ್ಲಿ ನೋಡಿ, ಅ ಪೂರ್ವಪದದ ಮೊದಲನೇ ಅಕ್ಷರ ಅದಲ್ಲಿ ಅ ಬದಲಾಗಿ ಏನಿಲ್ಲಿ ಬರ್ತಾ ಇದೆ? ಇಲ್ಲಿ ಯ, ಎಲ್ಲಿ, ಕಾಶಿ ಪ್ಲಸ್ ಅಲ್ಲಿ, ಅ ಬದಲಾಗಿ ಇಲ್ಲಿ ಯ ಬಂದು ಸೇರ್ಕೊಳ್ತಾ ಇದೆ. ಹಾಗಾಗಿ ಇದನ್ನು ಏನಂತ ಹೇಳ್ತಾ ಇದ್ದೀವಿ ನಾವು? ಯಕಾರಾಗಮ ಸಂಧಿ. ಇಲ್ಲಿ ವಕಾರಾಗಮ ಯಕಾರಾಗಮ ಅಂತಲೂ ಬರಿಬಹುದು, ಇಲ್ಲ ಆಗಮ ಸಂಧಿ ಅಂತಲೂ ಕೂಡ ಬರಿಬಹುದು. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಫಸ್ಟ್ ಒನ್, ರಾಯ, ರಾಜ, ಸಿರಿ, ಶ್ರೀ, ವರ್ಷ, ವರುಷ, ಜನ್ಮ, ಜನುಮ, ಆಶ್ಚರ್ಯ, ಅಚ್ಚರಿ. ನೆಕ್ಸ್ಟ್ ಒನ್, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ರೋಗ, ನಿರೋಗ, ಬಡತನ, ಸಿರಿತನ, ಕೃತಘ್ನ, ಕೃತಜ್ಞ, ಫಲ, ನಿಷ್ಫಲ, ಪರಹಿತ, ಸ್ವಹಿತ.
ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಬರೆಯಿರಿ. ಫಸ್ಟ್ ಒನ್, ಉಪಕಾರ. ಉಪಕಾರ ಮಾಡುವುದು ನಮ್ಮ ಕಾಯಕಗಳಲ್ಲಿ ಒಂದಾಗಬೇಕು. ಇಲ್ಲ, ಉಪಕಾರ ನಮಗೆ ಸಂತೋಷವನ್ನು ಕೊಡುತ್ತದೆ. ಸೆಕೆಂಡ್ ಒನ್, ಸ್ಮರಣೆ. ಸ್ಮರಣೆ ಅಂತಂದರೆ ಏನು? ನೆನಪು ಮಾಡ್ಕೊಳ್ಳೋದು ಅಂತ ಅರ್ಥ ಕೊಡೋದು. ನಾವು ದಿನಾಲೂ ದೇವರ ಸ್ಮರಣೆ ಮಾಡಬೇಕು, ಓದಿದ ಪಾಠಗಳ ಸ್ಮರಣೆ ಮಾಡಬೇಕು. ನೆಕ್ಸ್ಟ್ ಒನ್, ಪರಹಿತ. ಗಿಡ ಮರಗಳು ಪರಹಿತಕ್ಕಾಗಿ ಹೂವು ಹಣ್ಣು ಸುರಿಯುತ್ತವೆ. ನೆಕ್ಸ್ಟ್ ಒನ್, ಕೃತಜ್ಞ. ಕೃತಜ್ಞ ಭಾವನೆ ಮನುಷ್ಯನಿಗೆ ಅತ್ಯವಶ್ಯಕ. ನೆಕ್ಸ್ಟ್, ಸಮೃದ್ಧಿ. ಕನ್ನಡ ನಾಡಿನ ನಿಸರ್ಗ ಸಮೃದ್ಧಿ ಮನಮೋಹಕ. ನೆಕ್ಸ್ಟ್, ಆಶ್ಚರ್ಯ. ನಾನು ನನ್ನ ಬಾಲ್ಯದ ಗೆಳೆಯನನ್ನು ನೋಡಿ ಒಂದು ಕ್ಷಣ ಆಶ್ಚರ್ಯಪಟ್ಟೆ. ಸಂಪಾದಿಸು. ಸಂಪಾದನೆ ಒಳ್ಳೆ ಮಾರ್ಗದಲ್ಲಿರಬೇಕು. ಇಲ್ಲ, ನಾನು ರಜಾ ದಿನಗಳಲ್ಲಿ ಅಲ್ಪ ಸ್ವಲ್ಪ ಹಣ ಸಂಪಾದನೆ ಮಾಡಿದೆ. ನೆಕ್ಸ್ಟ್ ಕ್ವಶನ್, ಮಾದರಿಯಂತೆ ಗಾರ ತನ ಪ್ರತ್ಯಯಗಳಿರುವ ಐದೈದು ಪದಗಳನ್ನು ಬರೆಯಿರಿ. ಮಾದರಿ ಎಕ್ಸಾಂಪಲ್, ಬೇಟೆಗಾರ, ಬಡತನ. ಗಾರ ಪ್ರತ್ಯಯ ಇರ್ತಕ್ಕಂಥದ್ದು ಬೇಟೆಗಾರ, ಕನಸುಗಾರ, ಬರಹಗಾರ, ಹಾಡುಗಾರ, ಮೋಸಗಾರ, ಛಲಗಾರ, ಹೀಗೆ ಹಲವಾರು ಬರಿಬೋದು. ತನ ಪ್ರತ್ಯಯದ್ದು ಬಡತನ, ಸಿರಿತನ, ಒಂಟಿತನ, ಒಳ್ಳೆಯತನ, ಹೇಡಿತನ, ಜಾಣತನ, ದಡ್ಡತನ. ಇಲ್ಲಿಗೆ ಈ ಒಣ ಮರದ ಗಿಳಿ ಪಾಠದ ಒಂದು ವಾಕ್ಯ, ಮೂರ್ನಾಲ್ಕು ವಾಕ್ಯ, ಎಂಟತ್ತು ವಾಕ್ಯ, ಸಂದರ್ಭ ಹಾಗೂ ಭಾಷಾಭ್ಯಾಸ ಎಲ್ಲ ಕಂಪ್ಲೀಟ್ ಆಯಿತು.
ನಿಮಗೆ ನನ್ನ ಕಂಟೆಂಟ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾವುದೇ ಪ್ರಶ್ನೆಗಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.